ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ವಿಠಲಪುರ ಗ್ರಾಮದಲ್ಲಿ ಪ್ರೀತಿಸಿ ಅಂತರ್ಜಾತಿ ವಿವಾಹದ ದಲಿತ ಸಮುದಾಯದ ಯುವತಿ ಮರಿಯಮ್ಮಳನ್ನು ವಿಷ ಉಣಿಸಿ ಕೊಲೆಗೈದಿರುವುದು ದಲಿತ ಸಂಘಟನಾ ಸಮಿತಿ ಭೀಮ ಘರ್ಜನೆಯ ಜಿಲ್ಲಾ ಅಧ್ಯಕ್ಷ ಶಿವರಾಜ್ ಉಪ್ಪಲದೊಡ್ಡಿ ತೀವ್ರವಾಗಿ ಖಂಡಿಸಿದರು.
ಅತ್ಯಾಚಾರಿ ದೌರ್ಜನ್ಯ ಧರ್ಮದ ಕೊಲೆ ಹೆಚ್ಚಾಗಿ ಬಂದೇ ತಾನೆ, ವಿಠಲಪುರ ತಾಲೂಕಿನ ವಿಠಲಾಪುರ ಗ್ರಾಮದಲ್ಲಿ ಮರಿಯಮ್ಮ ಎಂಬ ಮಾದಿಗ ಸಮುದಾಯದ ಯುವತಿಯನ್ನು ನಾಯಕ ಸಮುದಾಯದ ಗಂಗಪ್ಪ ಎಂಬುವನು ಪ್ರೀತಿಸಿ ಸತತ ಎರಡು ವರ್ಷ ಪ್ರೀತಿಸಿ ಮನೆಯವರು ಒಪ್ಪಿಸಿ ಮದುವೆ ಆಗಿ ಮದುವೆ ಆದ ನಂತರ ಅವರ ಊರಿಗೆ ಕರ್ಕೊಂಡು ಹೋಗಿ ಅವರ ಊರಿನಲ್ಲಿ ಆ ಹುಡುಗಿಗೆ ಮನೆಯಲ್ಲಿ ಸೇರಿಸ್ಕೊಳ್ಳದೇನೆ ಮನೆ ಪಕ್ಕದಲ್ಲಿ ಒಂದು ಶೆಡ್ ಮಾಡಿ ಜಾತಿ ನಿಂದನೆ ಮಾಡಿ ಹುಡುಗಿ ಮಾಡಿದ ಅಡಿಗೆಯನ್ನು ಕೂಡ ಊಟ ಮಾಡದೆ ಆ ಹುಡುಗಿಗೆ ಜಾತಿಯ ಅಸ್ಪೃಶ್ಯತೆಯಿಂದ ನೋಡಿ ಆ ಹುಡುಗಿನ ಬಹಳಷ್ಟು ಹಿಂಸೆಯಿಂದ ಊಟದಲ್ಲಿ ವಿಷ ಹಾಕಿ ಕೊಂದಿರೋದು ನಮ್ಮ ದಲಿತ ಸಂಘಟನಾ ಸಮಿತಿ.
ಈ ಕುರಿತು ಮಾತನಾಡಿ ಅವರು, ಕೊಪ್ಪಳ ಜಿಲ್ಲೆಯ ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಹಾಗೂ ಕೊಲೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಸರ್ಕಾರ ಮತ್ತು ಅಧಿಕಾರಿಗಳು ಮೌನ ವಹಿಸಿರುವುದು ಅತ್ಯಂತ ಖಂಡನಾರ್ಹ. ಕೂಡಲೇ ಕೊಲೆಗೈದ ಆರೋಪಿಗಳನ್ನು ಬಂಧಿಸಿ ಅತ್ಯಂತ ಕಠಿಣ ಶಿಕ್ಷೆ ಒದಗಿಸುವ ಜೊತೆಗೆ ಮೃತ ಯುವತಿಯ ಕುಟುಂಬಕ್ಕೆ ಸೂಕ್ತ ರಕ್ಷಣೆ, ಸರ್ಕಾರ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು.